ಪಟ್ಟಣದ ಡಾನ್ ಬಾಸ್ಕೋ ಶಿಕ್ಷಣ ಸಂಸ್ಥೆಯ ಆವರಣದಲ್ಲಿ ಆಯೋಜಿಸಿದಂಥ ತಾಲೂಕು ಮಟ್ಟದ ಪ್ರತಿಭಾ ಕಾರಂಜಿ ಹಾಗೂ ಕಲೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಅವರು ಮಾತನಾಡಿದರು. ಪಠ್ಯ ಪಠ್ಯೇತರ ಚಟುವಟಿಕೆ ಜೊತೆ ಮಕ್ಕಳಲ್ಲಿ ಇರುವ ಅಡಗಿರುವಂತಹ ಪ್ರತಿಭೆಗಳು ಅನಾವರಣಕ್ಕೆ ಸೂಕ್ತ ವೇದಿಕೆ ಬೇಕಾಗಿದೆ. ಮಕ್ಕಳಲ್ಲಿ ಅನೇಕ ಕಲೆಗಳು ಇದ್ದು ಅವುಗಳಿಗೆ ಜೀವ ತುಂಬುವ ಕೆಲಸ ಶಿಕ್ಷಕರ ಮೇಲೆ ಜವಾಬ್ದಾರಿ ಹೆಚ್ಚಿದೆ. ಕಲೆಗಳು ಪ್ರದರ್ಶನ ಮಾಡಲು ಮಕ್ಕಳು ಹಲವು ವೇಷಭೂಷಣಗಳ ಜೊತೆ ಬಂದಿದ್ದು, ನಿರ್ಣಾಯಕರು ಜಾತಿ ಭೇದ ತಾರತಮ್ಯ ಮಾಡದೆ ಪಾರದರ್ಶಕ ಆಯ್ಕೆಯನ್ನ ಮಾಡಬೇಕಿದೆ ಎಂದು ಕಿವಿಮಾತನ್ನ ಹೇಳಿದರು. ಜ್ಞಾನದ ಭವಿಷ್ಯ ರೂಪಿಸುವ ಶಿಕ್ಷಕರು ಮಕ್ಕಳ ಪ್ರತಿಭೆಯನ್ನ ಗುರುತಿಸುವ ಪ್ರಾಮಾಣಿಕತೆ ಜವಾಬ್ದಾರಿಯನ್ನ ಹೊರಬೇಕಿದೆ ಎಂದು ಅವರು ಹೇಳಿದರು. ಜಿಲ್ಲೆಯಲ್ಲಿ ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ದೇವದುರ್ಗ ತಾಲೂಕಿನ ಕೀರ್ತಿ ಪತಾಕೆ ಹೆಚ್ಚಿಸಲು ಮಕ್ಕಳ ಪರಿಶ್ರಮದಿಂದಲೇ ಸಾಧ್ಯ. ಇಂತಹ ಪ್ರತಿಭಾ ಕಾರಂಜಿ ಆಯೋಜಿಸುವ ಮೂಲಕ ಮಕ್ಕಳಲ್ಲಿ ಅಡಗಿರುವಂತಹ ಪ್ರತಿಭೆಯನ್ನ ಹೊರ ಜಗತ್ತಿಗೆ ಬೆಳಕು ಚೆಲ್ಲಬೇಕಿದೆ. ಕಳೆದ ಎರಡು ವರ್ಷದಲ್ಲಿ ಎಸ್ಎಸ್ಎಲ್ಸಿ ಪರೀಕ್ಷೆಯಲ್ಲಿ ಉತ್ತಮ ಸಾಧನೆ ಮಾಡಿದ್ದಂತೆ ಈ ಬಾರಿಯೂ ಸಾಧನೆ ಕಡೆಗೆ ಗಮನಹರಿಸಬೇಕು ಎಂದು ಅವರು ಹೇಳಿದರು. ಇದೇ ಸಂದರ್ಭದಲ್ಲಿ ಕೆಡಿಪಿ ಸದಸ್ಯ ರಾಮಣ್ಣ ನಾಯಕ, ಕ್ಷೇತ್ರ ಶಿಕ್ಷಣಾಧಿಕಾರಿ ಎಚ್ ಎಸ್ ಸುಖದೇವ್, ಡಾನ್ ಬಾಸ್ಕೋ ಸಂಸ್ಥೆಯ ಮುಖ್ಯಸ್ಥ ಫಾದರ್ ಇಒ ಬಸವರಾಜ್ ಹಟ್ಟಿ, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಹನುಮಂತರಾಯ, ಶಾಖೆ ಸಮನ್ವಯ ಅಧಿಕಾರಿ ಶಿವರಾಜ್ ಪೂಜಾರಿ, ಇಸಾಕ್ ಮೇಸ್ತ್ರಿ, ಶರಣಪ್ಪ ಬಳೆ, ವಿರುಪಾನಗೌಡ ನಾಗರದಿನ್ನಿ, ಬಾಲಪ್ಪ ಬಾವಿಮನಿ, ವಿಶ್ವನಾಥ್ ಪಾಟೀಲ್, ಹೊನ್ನಪ್ಪ ಎಂವಿ ಕವಡಿಮಟ್ಟಿ ಸೇರಿದಂತೆ ಹಲವಾರು ಉಪಸ್ಥಿತರಿದ್ದರು. ವರದಿ ಕೆ ಅಮೃತಾ ಪಾಟೀಲ್.
ಗೌಡ್ರಾದಂಥ ಅರ್ಧಗೌಡ ಪಾಟೀಲ್ರೇ, ಹಿರಿಯರು, ನಮ್ಮೆಲ್ಲರ ಮಾರ್ಗದರ್ಶಕರಾಗಿರ್ತಕ್ಕಂಥ ಶರಣಪ್ಪ ಬಳೆ ಸರ್ ಅವರೇ ಹಾಗೂ ಕ್ಷೇತ್ರ ಶಿಕ್ಷಣಾಧಿಕಾರಿಗಳು.